ನಮಸ್ಕಾರ ವೀಕ್ಷಕರೇ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ವತಿಯಿಂದ ಕೌಟುಂಬಿಕ ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಕೋಲಾರದಲ್ಲಿ ಆಯೋಜನೆ ಮಾಡಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಾಲಸುಬ್ರಹ್ಮಣ್ಯಂ ಅವರು ವಹಿಸಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶಿಕ್ಷಣವನ್ನು ಎಲ್ಲರೂ ಪಡೆದುಕೊಳ್ಳಬೇಕು. ನಾವು ಜೀವನದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒಲವನ್ನು ನೀಡಬೇಕು ಮತ್ತು ಶಿಕ್ಷಣ ವಂಚಿತರಿಗೆ ನಮ್ಮ ಸಂಸ್ಥೆಯಿಂದ ನಿರಂತರ ಶಿಕ್ಷಣವನ್ನು ಒದಗಿಸುವುದು ನಮ್ಮ ಮೂಲ ಉದ್ದೇಶ ಎಂದರು. ಇನ್ನು SVYM ಸಂಸ್ಥೆಯಿಂದ ಶಿಕ್ಷಣ, ಆರೋಗ್ಯ, ಉಚಿತ ವೈದ್ಯಕೀಯ ಸೇವೆ ಮುಂತಾದವುಗಳನ್ನು ಈ ಸಂಸ್ಥೆಯಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. SVYM ಸಂಸ್ಥೆಯ ಉತ್ತಮ ಕಾರ್ಯಕ್ಕೆ ನಮ್ಮ ಅಭಿನಂದನೆಗಳು.
ಯಾವುದೇ ವಿಚಾರ ತಗೊಂಡ್ರು ಕೂಡ ಅದರ ಮೂಲವನ್ನು ಹುಡುಕಿ ಅದನ್ನು ತಡೆಗಟ್ಟುವಂತಹ ಒಂದು ಕಾರ್ಯಕ್ರಮ. ಈಗ ಆಗಲೇ ಆ ನೋವಿನಿಂದ ಬಳಲ್ತಾ ಇದ್ರೆ ಅವರಿಗೆ ಸಾಂತ್ವನ ಕೊಡುವಂಥ ಮತ್ತು ಪರಿಹಾರ ಅಂದ್ರೆ ಒಂದು ರೀತಿಯಾಗಿ ಹೇಳಬೇಕು ಅಂತಂದ್ರೆ ಒಂದು ಶುಶ್ರೂಷೆ ಮಾಡುವಂತಹ ಒಂದು ಚಟುವಟಿಕೆ. ಅದಲ್ಲದೆ ಅದನ್ನ ಮೀರಿ ಹೋಗಿರ್ತಕ್ಕಂಥವ್ರಿಗೆ ಪುನರ್ವಸತಿಯ ಆಲೋಚನೆಗಳನ್ನ ಮಾಡಿ ಎಲ್ಲವನ್ನ ಸಮಗ್ರವಾಗಿ ನೋಡಬೇಕು ಅನ್ನೋದು ಒಂದು ಉದ್ದೇಶ. ಯಾಕಂದ್ರೆ ಆರೋಗ್ಯ ಕ್ಷೇತ್ರದಿಂದ ಬಂದಿದ್ದು, ನಾವೆಲ್ಲ ಮೈಸೂರು ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳಾಗಿ ಶುರು ಮಾಡಿದ್ದು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.